ಭಾರತೀಯ ಇಂಜಿನಿಯರಿಂಗ್ ವಿಜ್ಞಾನ ಮತ್ತು ತಂತ್ರಜ್ಞಾನ ಆವಿಷ್ಕಾರ ವಿಶ್ವವಿದ್ಯಾಲಯ, BEST ಆವಿಷ್ಕಾರ ವಿಶ್ವವಿದ್ಯಾಲಯ ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ, ಆಂಧ್ರ ಪ್ರದೇಶದ ಗಡಿ ಸಮೀಪದಲ್ಲಿದೆ. ಮಾರ್ಚ್ 21ರಂದು ಅಂತಾರಾಷ್ಟ್ರೀಯ ಅರಣ್ಯ ದಿನವನ್ನು ಈ ವಿದ್ಯಾಲಯದಲ್ಲಿ ಆಚರಿಸಲಾಯಿತು. ಕುಲಪತಿಗಳಾದ ಡಾಕ್ಟರ್ ಎಸ್.ಎಸ್. ಬಿಳಿಗಿ ಅವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿ, ಅತ್ಯುನ್ನತ, ಅತ್ಯುತ್ತಮವಾಗಿ ಜೀವನ ಅನುಭವಿಸಲು, ಪ್ರಕೃತಿಯ ಮತ್ತು ಕಾಡುಗಳನ್ನು ರಕ್ಷಿಸಲು ಮತ್ತು ಭವಿಷ್ಯದ ಪೀಳಿಗೆಗೆ ಜವಾಬ್ದಾರಿಯುತರಾಗಿ ಯುವಜನತೆ ಮುಂದಾಗಬೇಕೆಂದು ಪ್ರತಿಜ್ಞೆ ಮಾಡಿದರು. ಅರಣ್ಯ ಪ್ರದೇಶವನ್ನು ಹೆಚ್ಚಿಸಲು ಗಿಡಮರಗಳನ್ನು ಬೆಳೆಸಿ, ಪ್ರತಿಯೊಬ್ಬರ ಕುಟುಂಬದಲ್ಲೂ ಸಂತೋಷದ ದಿನದಂದು ಮತ್ತು ದುಃಖದ ದಿನಗಳಂದು ಒಂದೊಂದು ಗಿಡವನ್ನು ನೆಟ್ಟು ಆ ಗಿಡಗಳನ್ನು ಪೋಷಣೆ ಮಾಡುವ ಮೂಲಕ ಪ್ರಕೃತಿ ಸಂರಕ್ಷಣೆ ಮಾಡಬೇಕೆಂದು ಅವರು ಕರೆ ನೀಡಿದರು. ಅರಣ್ಯ ಪ್ರದೇಶಗಳನ್ನು ನಾಶಪಡಿಸುವವರ ವಿರುದ್ಧವೂ ಕೂಡ ಯುವಜನತೆ ಭುಗಿಲೆದ್ದಬೇಕು, ದಂಗೆ ಎದ್ದು ಅದನ್ನು ವಿರೋಧಿಸುವಂತಹ ಮನೋಭಾವ ಮೈಗೂಡಿಸಿಕೊಳ್ಳಬೇಕೆಂದು ಯುವಕರಿಗೆ ಕರೆ ನೀಡಿದರು. ಮರ ನೆಡುವ ಅಭಿಯಾನಗಳು, ಅರಣ್ಯ ಉತ್ಪನ್ನ ಪ್ರದರ್ಶನಗಳು ಮತ್ತು ಪ್ರತಿ ಮರವನ್ನು ರಕ್ಷಿಸಲು ನವೀನ ತಂತ್ರಜ್ಞಾನದ ಮಾದರಿಯಂತಹ ಉಪನ್ಯಾಸವನ್ನು ಡಾಕ್ಟರ್ ಎಸ್.ಎಸ್. ಬಿಳಿಗಿ ಅವರು ಸವಿವರವಾಗಿ ವಿವರಿಸಿದರು. ಈ ವೇಳೆ ಅರಣ್ಯವನ್ನು ಉಳಿಸಲು ಹಲವು ಘಟನೆಗಳು ಮತ್ತು ಚಟುವಟಿಕೆಗಳನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಡೀನ್ಗಳು, ಅಧ್ಯಾಪಕರುಗಳು, ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು ಅರಣ್ಯಗಳನ್ನು ಸಂರಕ್ಷಿಸುವ ಮತ್ತು ಕಾಪಾಡುವ, ಉಳಿಸಿ ಬೆಳೆಸುವ ಕುರಿತು ಪ್ರಮಾಣ ವಚನವನ್ನು ಮಾಡಿ ಸಹಿ ಹಾಕಿದರು.